ಕಟಕ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ. ಸಾಮಾನ್ಯ. ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಮನಸ್ಸು ತಾಳ್ಮೆಯಿಂದ ಭಾವನಾತ್ಮಕವಾಗಿ ಚೇತರಿಕೆ ಕಂಡುಕೊಳ್ಳುತ್ತದೆ. ಸಾಮಾಜಿಕ ಹಾಗೂ ಉದ್ಯೋಗ ಸಂಬಂಧಗಳಲ್ಲಿ ಹೆಚ್ಚಿನ ಗಮನ ಸಿಗುತ್ತದೆ. ಹೊಸ ಅವಕಾಶಗಳು, ವಿಶೇಷವಾಗಿ ಅಧ್ಯಯನ, ಪ್ರಯಾಣ ಅಥವಾ ಕೌಶಲ್ಯ ಅಭಿವೃದ್ಧಿ ಮೂಲಕ ನಿಮಗೆ ಬೆಳಕು ತರುತ್ತದೆ. ಸಂಯಮ ಹಾಗೂ ಯೋಜನೆಯಿಂದ ಈ ತಿಂಗಳು ಉತ್ತಮ ಫಲ ತರಲುವ ಸಾಧ್ಯತೆ ಇರುತ್ತದೆ. ವೃತ್ತಿ ಉದ್ಯೋಗದಲ್ಲಿ ಆಳವಾದ ಗಮನ ಮತ್ತು ಆದರೆ ಸಹಜ ಚಾತುರ್ಯದಿಂದ ನೀವು ಹೊಸ ಯೋಜನೆಗಳಲ್ಲಿ ಸಫಲರಾಗಬಹುದು. ಮ್ಯಾನೇಜ್ಮೆಂಟ್ ಅಥವಾ ಹಿರಿಯರೊಂದಿಗೆ ಸಂಬಂಧ ಉತ್ತಮ ಪ್ರಯತ್ನದಿಂದ ಸುಧಾರಿಸುತ್ತದೆ. ಉದ್ಯೋಗ ಬದಲಾವಣೆ ಅಥವಾ ಜವಾಬ್ದಾರಿ ವೃದ್ಧಿಯೊಡನೆ ಸಾಲು ಸಾಲುತ್ತಿರುವವರು ಪ್ರಗತಿ ನೋಡುವ ಸಾಧ್ಯತೆ. ಆದರೆ ಹೆಡ್ ರೋಮ್ ಅಥವಾ ನಿರ್ಧಾರ ತಕ್ಷಣ ತೆಗೆದುಕೊಳ್ಳಬೇಡಿ, ಯೋಚಿಸಿ. ಹಣಕಾಸಿನಲ್ಲಿ ನಿರೀಕ್ಷಿತ ಆದಾಯ ಕಲ್ಪನೆಗಳಿಗಿಂತ ನಿಧಾನವಾಗಿ ಬರಬಹುದು. ಬಜೆಟ್ ಸೇರಿಸಿಕೊಳ್ಳಿ. ದೊಡ್ಡ ಹಣಕಾಸು ನಿರ್ಧಾರಗಳು, ನವೀನ ಕನಸುಗಳು ಮೊದಲ ಸಂಪೂರ್ಣ ಸಂಶೋಧನೆ ಮಾಡಿ. ಸಾಲ ಅಥವಾ ಸಾಲ ಪುನರ್ವ್ಯವಸ್ಥೆಗೆ ಅನುಕೂಲಕರ ವೇಳೆ ವೇಳೆಯಾಗಿದ್ದು ಪರಿಶೀಲನೆ ಮಾಡಿ. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಬೇಗನೆ ಸಂವಹನದಿಂದ ಸಂವಹನದಿಂದ ದೂರ ಮಾಡಬಹುದು. ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ಹಂಚಿಕೊಳ್ಳಿ. ಗಂಡ ಭಾರತದ ಸಂಬಂಧಗಳಲ್ಲಿ ಸೌಹಾರ್ದ ಹೆಚ್ಚುತ್ತದೆ. ಸಿಂಗಲ್ಸ್ನವರಿಗೆ ಹೊಸ ಪರಿಚಯ ಅವಕಾಶ. ಕುಟುಂಬದ ವಿಷಯದಲ್ಲಿ ಧೈರ್ಯವಾಗಿ ಮಧ್ಯಸ್ಥಿಕೆ ತೆಗೆದುಕೊಳ್ಳುವುದು ಸಂತೋಷಕಾರಿ. ಆರೋಗ್ಯ: ತಲೆನೋವು, ಒತ್ತಡ, ನಿದ್ದೆ ಹಂಗಾಮಿ ಸಮಸ್ಯೆಗಳು ಉಂಟಾಗಬಹುದು. ಸಮಯಕ್ಕೆ ವಿಶ್ರಾಂತಿ ಮತ್ತು ಸರಿಯಾದ ಆಹಾರ ಮಾಡಬೇಕು. ಪ್ರತಿದಿನ ವ್ಯಾಯಾಮ ಮತ್ತು ಧ್ಯಾನ ಪ್ರಾಣಾಯಾಮಕ್ಕೆ ಸಮಯ ಮೀಸಲಿರಿಸಿ. ಯಾವುದೇ ದೀರ್ಘಕಾಲೀನ ಆರೋಗ್ಯದ ಸಮಸ್ಯೆಗಳಿದ್ದರೆ ವೈದ್ಯರನ್ನು ಸಂಪರ್ಕಿಸಿ. ಆಧ್ಯಾತ್ಮಿಕ ಮತ್ತು ಸಂ ಸ್ವಯಂ ವಿಕಾಸ: ಧ್ಯಾನ, ಜಪ ಅಥವಾ ಪ್ರಾರ್ಥನಾ ಸ್ಮರಣೆ ಸಮಯ ದಯವಿಟ್ಟು ಮನಸ್ಸಿಗೆ ಶಾಂತಿ ಮತ್ತು ಸ್ಪಷ್ಟತೆ ದೊರೆಯುತ್ತದೆ. ಪುಸ್ತಕ ಓದು, ಕೋರ್ಸ್ ಅಥವಾ ಮಂದಿರ ಆಶ್ರಯದ ಭೇಟಿ ಧೈರ್ಯವನ್ನು ಹೆಚ್ಚಿಸುತ್ತದೆ. ಶುಭ ದಿನಗಳು ಸೋಮವಾರ, ಗುರುವಾರ ಸಾಮಾನ್ಯವಾಗಿ. ಶುಭ ಬಣ್ಣಗಳು ಹಸಿರು, ಬ್ಲೂ, ನೇರಳೆ. ಲಕ್ಕಿ ನಂಬರ್ ಎರಡು ಏಳು ಒಂಬತ್ತು. ಶಿಫಾರಸು ಮತ್ತು ಪರಿಹಾರಗಳು: ಸುಲಭ ಸಾಂಪ್ರದಾಯ ಸಾಂಪ್ರ ಸಂಪ್ರದಾಯಾನುಸಾರ ಸಲಹೆಗಳು ವೈಯಕ್ತಿಕ ಪರಿಸ್ಥಿತಿಗೆ ತಕ್ಕಂತೆ ಅನ್ವಯಿಸಿ. ಪ್ರತಿದಿನ ಸೂರ್ಯೋದಯದ ಮುಂಚೆ ಹನ್ನೊಂದು ನಿಮಿಷ ಧ್ಯಾನ ಅಥವಾ ಬ್ರೆತ್ ವ್ಯಾಯಾಮ ಮಾಡಿ, ಪ್ರಾಣಾಯಾಮ ಮಾಡಿ. ಗುರುವಾರ ಗಣೇಶ, ಗುರು ದೇವಿಗೆ ದಾಳಿಂಬ, ಹಾಲು ಅಥವಾ ಹಳದಿ ಕೂಟ ನೀಡುವುದು ನೆರವೇರಿಸಲಾಗುವುದು. ವೆಬ್ಲಾಗ್ ವೆಚ್ಚ ಖರ್ಚು ನಿಯಂತ್ರಣ: ಖರ್ಚು ಗಳಿಸುವ ಮಾಧ್ಯಮದ ಫಿನಾನ್ಷಿಯಲ್ ಪ್ಲಾನ್ ಮಾಡಿ. ಅಗತ್ಯವಿಲ್ಲದ ನೀಲಿ, ಕಂಚು, ಹಸಿರು ರೇಖೆಯ ವಸ್ತು ಧರಿಸುವುದು ಆತ್ಮವಿಶ್ವಾತ್ಮಕ.
ಮನೆಯ ಪೂಜೆ ದೀರ್ಘದಲ್ಲಿ ದೀಪ ಹಚ್ಚಿ ತಲೆಗೆ ತಲೆಯ ಪಕ್ಕದಲ್ಲಿ ಜ್ಯೋತು ಹೊತ್ತು ಬೆಳಗುವುದರಿಂದ ಮನಸ್ಸಿನ ಒತ್ತಡ ನಿವಾರಣೆಯಾಗುತ್ತದೆ. ಎಚ್ಚರಿಕೆ: ಕರಗಿದ ಮಾತುಗಳು ಅಥವಾ ತೀವ್ರ ಪ್ರತಿಕ್ರಿಯೆಗಳಿಂದ ಸಂಬಂಧ ಬಿರುಕು ಬರಬಹುದು. ಮಾತನಾಡುವ ಮೂಲಕ ಆಲಿಸಿ, ಯೋಚಿಸಿ. ಹಣದ ವ್ಯವಹಾರಗಳಲ್ಲಿ ಅನುಸರಣೆ, ಕಾಗದ ಪತ್ರಗಳ ಪರಿಶೀಲನೆ ಅಗತ್ಯ. ಡ್ರೈವಿಂಗ್ ಮಾನ ವೇಳೆ ಗಮನ ಹರಿಸಿ. ಗಮನದ ಕೊರತೆ ಅಪಾಯ ಉಂಟು ಮಾಡಬಹುದು. ಸಾಮಾನ್ಯ ಕೊನೆಯ ಸಾಮಾನ್ಯ ಸಲಹೆ: ಅಕ್ಟೋಬರ್ ತಿಂಗಳು ನಿಮ್ಮೊಂದಿಗೊಂದು ಯೋಜಿತ ಮತ್ತು ಸಂಯಮಿತ ವರ್ತನೆಯ ಅಗತ್ಯವಿದೆ. ಆಂತರಿಕ ಶಾಂತಿ ಮತ್ತು ಸ್ಥಿರ ಯೋಜನೆಯಿಂದ ನೀವು ಬಹುಶಃ ಉತ್ತಮ ಫಲವನ್ನು ಸೆಳೆಯುವಿರಿ. ಅಧ್ಯಯನ ಮತ್ತು ವಿದ್ಯಾರ್ಥಿಗಳಲ್ಲಿ ಓದುವವರು ವಿದ್ಯಾ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಹೆಚ್ಚುವುದು. ಪರೀಕ್ಷೆ, ಪ್ರಾಜೆಕ್ಟ್ಗಳಲ್ಲಿ ಉತ್ತಮ ಫಲ ದೊರೆಯುತ್ತದೆ. ವಿದೇಶದಲ್ಲಿ ಓದಲು ಬಯಸುವವರಿಗೆ ಶುಭ ಸಮಯ ಆರಂಭ. ಮನೆ ಮತ್ತು ಕುಟುಂಬ. ಮನೆಯಲ್ಲಿಯೇ ಹಬ್ಬ ಹರಿದಿನಗಳಿಂದ ಸಂತೋಷದ ವಾತಾವರಣ. ಕುಟುಂಬದ ಹಿರಿಯರ ಆರೋಗ್ಯದ ಕಡೆ ಕಾಳಜಿ ವಹಿಸಿ ತೋರ್ ವಹಿಸಬೇಕು. ಮನೆ ಬದಲಾವಣೆ, ಅಲಂಕಾರ, ರಿಪೇರಿ ಕಾರ್ಯಗಳಿಗೆ ಒಳ್ಳೆಯ ಸಮಯ. ವ್ಯವಹಾರ ಮತ್ತು ಬಿಸ್ನೆಸ್. ಹೊಸ ಪಾಲುದಾರಿಕೆ ಕುರಿತು ನಿರ್ಧಾರ ತ್ವರಿತವಾಗಿ ತೆಗೆದುಕೊಳ್ಳಿ. ಹಳೆಯ ಹೂಡಿಕೆಗಳಿಂದ ಲಾಭ ದೊರೆಯಬಹುದು. ಬಿಸ್ನೆಸ್ನಲ್ಲಿ ಪ್ರಚಾರ, ಮಾರ್ಕೆಟಿಂಗ್ ಮೂಲಕ ಹೊಸ ಗ್ರಾಹಕರ ಪ್ರವೇಶ. ಶತ್ರು ಮತ್ತು ವೈರಿಗಳಲ್ಲಿ ಅಸೂಯೆ ಹೊಂದಿರುವ ಕೆಲಸದಲ್ಲಿ ಅಡೆತಡೆ ತರಲು ಪ್ರಯತ್ನ ಮಾಡಬಹುದು. ಶಾಂತವಾಗಿ ಪ್ರತಿಕ್ರಿಯಿಸಿ. ಕಾನೂನು ದಾಖಲೆ ವಿಚಾರಗಳಲ್ಲಿ ಎಚ್ಚರಿಕೆ. ಗ್ರಹಸ್ಥಿತಿ ಪ್ರಭಾವಗಳು: ಚಂದ್ರ ರಾಶಿಯ ಅಧಿಪತಿ, ಭಾವನಾತ್ಮಕತೆ, ಕುಟುಂಬದ ಮೇಲೆ ಪ್ರಭಾವ. ಶುಕ್ರ ಪ್ರೀತಿ, ಕಲೆ ಕಲೆಯ ವಿಚಾರಗಳಲ್ಲಿ ಶುಭ ಫಲ. ಶನಿ ಕೆಲಸದಲ್ಲಿ ಶ್ರಮ ಹೆಚ್ಚಿಸಿದರೂ ಶ್ರದ್ಧೆಯಿಂದ ಗೆಲುವು. ಗುರು ಅಧ್ಯಯನ, ಆಧ್ಯಾತ್ಮಿಕತೆ ಮತ್ತು ಹಣಕಾಸಿನ ಘೋಷಣೆಯಾಗುತ್ತದೆ. ಪರಿಹಾರಗಳು: ಪ್ರತಿ ಸೋಮವಾರ ಶಿವನಿಗೆ ನೀರು, ಅರಿಶಿಣ, ಬಿಳಿ ಹೂವಿನಿಂದ ಅಭಿಷೇಕ. ಗುರುವಾರ ಹಳದಿ ಬಟ್ಟೆ, ಹಳದಿ ಹಣ್ಣು, ಹೂ ದಾನ. ಪ್ರತಿದಿನ ಬೆಳಿಗ್ಗೆ ಹನ್ನೊಂದು ಬಾರಿ ಓಂ ಚಂದ್ರಾಯ ನಮಃ ಎಂದು ಜಪ ಮಾಡಿ. ಸಾಧ್ಯವಾದರೆ ಒಂದು ಬಾರಿಯಾದರೂ ಅನಾಥ ಬಡವರಿಗೆ ಅನ್ನದಾನ ಮಾಡಿ. ಈ ತಿಂಗಳ ಸಣ್ಣ ರಹಸ್ಯ: ಹದಿನೇಳರಿಂದ ಇಪ್ಪತ್ತ ಮೂರರವರೆಗೆ ತೆಗೆದುಕೊಂಡ ನಿರ್ಧಾರಗಳು ಮುಂದಿನ ಆರು ತಿಂಗಳ ಭವಿಷ್ಯವನ್ನು ಬಲವಾಗಿ ಪ್ರಭಾವಿಸಬಹುದು. ಮನಸ್ಸಿನಲ್ಲಿ ಬಂದ ಮೊದಲ ಪ್ರೇರಣೆ ಈ ತಿಂಗಳಲ್ಲಿ ಬಹಳಷ್ಟು ಸರಿಯಾಗಿರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.